ತಂದ್ರದ್ಕೆ ಎಲ್ಲನೂ ಪಾತ್ರೆ ಗೀತ್ರೆ ಅಂತ ತಗೊಬಂದ್ರ ಉಂಕಂದ್ರದ್ಕೆ ಎಲ್ಲ ತಗೊಬಂದು ಅದಕ್ಕೆ ನೋಡ್ಕೊಂಡು ಹೋಗೋದಂತ ಬಂದೆ. ಅಯ್ಯೋ ಈಗ ತಾನೇ ಇವನು ಯಾರಪ್ಪ, ಅಯ್ಯೋ ಅವನ ಹೆಸರೇ ಬರೆಯಕ್ಕಿಲ್ಲ ಕಣ ಬಿರ್ನೆ ಅತ್ತಾಗೆ. ಇವನು ನಿಂಗ ನಿಂಗ ನಿಂಗನ್ ಗಾಡಿ ಕಟ್ಟಿಸ್ಕೊಂಡು ಎಲ್ಲನೂ ಏರ್ಕ ಬಂದ ಕಣದ್ಕೆ.
ಅತ್ತೆ ಕಾಪಿ ಮಾಡ್ದನ, ಕಾಪಿ ಕುಡ್ದಿರಾ?
ಅಯ್ಯೋ ಬೇಡ ಕಣವ, ಯಾ ಕಾಪಿನೂ ಬೇಡ ಏನು ಬೇಡ. ಅದಕ್ಕೆ ಬಂದಿದ್ದಾರೆ ಹೆಂಗೆ ನಿಮ್ಮನ್ನ ಅಂತ ನೋಡಕ್ಕೆ ಅಂತ ಬಂದೆ. ಹೊಸ ಮನೆ ಬೆಳಗೋಗಿಲ್ಗ ಬೆಳಿಕಳಿವ್ರಿ. ಅದಕ್ಕೆ ಅದಕ್ಕೆ ಅಜ್ಜರ್ದಲ್ಲಿ ಎಲ್ಲನೂ ಗುಡ್ಡೆ ಹಾಕಿವಿ. ಈಗ ಸಾಕಾದಂಗ ಆಗದೆ ಕಣದ್ಕೆ. ಅಲ್ಲಿಂದ ಎಲ್ಲ ತುಂಬ್ಕ ಗಿಮ್ಕ ಬಂದ್ವಲ್ಲ, ಅತ್ತಾಗೆ ಸಾಕಾದಂಗ ಆಗದೆ. ಅದಕ್ಕೆ ಅತ್ತಾಗೆ ಸುಮ್ಮನೆ ಅತ್ತಾಗ ಮನೆ ಕತ್ತೀವಿ. ನಾಳೆಗೆ ಎದ್ದಿ ಒತ್ಲಂತೆಯ ಎಲ್ಲನೂ ಬೆಳಗ್ಗೆ ತೊಳೆದು ಒಳಗೆ ಹಾಕತ್ತೀವಿ ಕಣಕ್ಕೆ. ನಮ್ಗೆ ಗೊತ್ತಿಲ್ವಕ್ಕೆ ಹೊಸ ಮನೆ ಒಳಗೆ ತಗೊಬರೋ ಹಳೆವು ಬಾಂಡೆಸರು ಅವು ಇವು ಅಂತ ಮಾಡಿವಿ. ಹಂಗೆ ಬೆಳ್ ಬೆಳಗ್ಗೆ ಮಡಗಿರವೆಯ. ಅದಕ್ಕೆ ಮಡ್ಕೆ ತೆಗ್ದಂಗೆ ಎಲ್ಲ ತೊಳೆದ್ಬಿಟ್ಟು ಒಳಗೆ ಕಿತ್ಕೊ ಬರಕಾಯ್ತದೆ ಅಂದ್ಬಿಟ್ಟು ಹಂಗೆ ಅಜಾರದಲ್ಲಿ ಗುಡ್ಡೆ ಹಾಕಿವಿ ಕಣಕ್ಕೆ. ಹಂಗೆ ಮಾಡ್ಕೊಳ್ಳಿ. ಅಯ್ಯೋ ಅಲ್ಲಿ ಇಟ್ಟೊತ್ತಾಗದೆ ಊಟಕ್ಕೆ ಅಲ್ಲಿಗೆ ಬನ್ನಿ.
ಅಯ್ಯೋ ಅತ್ತೆ ಬುಡತೆ, ಇಲ್ಲೇ ಮಾಡ್ಕತೀವಿ ಒಲೆಯದಲ್ಲ.
ಸಾಮಾನು ಇದ್ದದವ
ಅಣ್ಣದೇನೇನೋ ತಂದ್ ಮಡ್ಗವ್ನೆ, ಅದೇನಿದೆ ನೋಡ್ಬೇಕು.
ಅಯ್ಯೋ ಊಟಕ್ಕೆ ಅಲ್ಲೇ ಗೊತ್ತಿತ್ತು, ಇಲ್ಲೇನು ಸಾಮಾನು ಇದ್ದದ ತಂದಿದಾರ ಇಲ್ವೋ? ಅವತ್ತು ಮಾತ್ರ ಹಾಲು ಉಕ್ಸಕ್ಕೆ ಅಂದ್ಬಿಟ್ಟು ಹಾಲು ಸಕ್ಕರೆ ಅವ ಅಷ್ಟೇ ತಂದಿದ್ದು ಕತೆ. ಇನ್ನೇನು ಸಾಮಾನು ತಗೊಂಡು ಊಟಕ್ಕೆಲ್ಲ ಅಲ್ಲೇ ಬತ್ತಿತ್ತಲ್ಲ, ಇಲ್ಲೇನು ಸಾಮಾನು ತಗೊಂಡು ಯಾಕೆ ಮಾಡ್ಗೋದು? ಅಲ್ಲಿಗೆ ಬಂದ್ಬಿಡಿ. ಅಯ್ಯೋ ತರ್ಸ್ಕತಿ ಹೋಗಕ್ಕೆ ತಿರ್ಗ ಪಾಪ ಅಲ್ಲಿ ಒಂದ್ಸತಿ ಏನು ಇಲ್ಲಕಂದ್ ಬನ್ರದ್ಕೆ, ಇಲ್ಲಕಂದ್ ಬನ್ನಿ. ವಾ ಬಿಟ್ಟು ಮಾಡ್ತೇವಿ ಕತೆ, ಊಟ ಮಾಡ್ಕೊಂಡು ಅಲ್ಲೇ ಬರೀವಿ. ಸುಶೀಲಾ ಬಾ ನೀನುವೇ.
ಹ್ಞೂ ಸರಿ ಅತ್ತೆ ಬರ್ತೀನಿ.
ಎಲ್ಲ ನಿಮ್ಮ ಮಗ ಮನೆಗಿದ್ದದ?
ಮನ್ಗದೆ.
ಅಯ್ಯೋ ವಾತಾರಿಂದ ಅದಕ್ಕೆ ನಾವು ಅದು ಇದು ಅಂತ ಎತ್ತುತ್ತಿದ್ವಲ್ಲ, ಏನತ್ತಾಗ ಅಲ್ಲೇ ಇದ್ನಲ್ಲ. ಅತ್ತಿಂದ ಇತ್ತಿಂದ ಅತ್ತಿಂದ ನಿನ್ ಗುಡ್ಲೆ ಸುತ್ತದು ಸುಸ್ತಾದಂಗೆ ಆಗದೆ. ಅದಕ್ಕೆ ಮನೆ ಕತ್ತು ಕುಂತ್ ಕುಂತಿತ್ತವೆ, ತೂಗುಡ್ತಾ ಕುಂತಿತ್ತು. ಅದಕ್ಕೆ ತಗೊಂಡೋಗಿ ಮಗಳ್ಗಕ್ಕ ಮನ್ಸಲ್ಲಿ ಏನ್ಬಿಟ್ಟು ಕಳ್ಸದ್ನ. ಮನ್ಸುಟ್ ಬಂದು ಈಗ ತಾನೇ ಕಣಕ್ಕೆ ಮನಗದೆ. ಎಷ್ಟೋ ಜನಕ್ಕೆ ಮಕ್ಳಿಲ್ಲ ಮಕ್ಳಿಲ್ಲ ಅಂತಾರೆ ನೋಡಿ ಇವತ್ತು. ಅಯ್ಯೋ ನನ್ನ ಮಗಳಿಗೆ ಮಗ ಗಂಡೆ ಆಗದೆ ಏನು ಮಾಡಿರಿ? ನೆಮ್ಮದಿ ಇಲ್ಲ ಕಣಕ್ಕೆ, ನೆಮ್ಮದಿ ಇಲ್ಲ. ಮುಂಡೆ ಮಗ ನಂಬಿಸಿ ಮೆಟ್ರ ಕುಂತ್ಬಿಟ್ನಲ್ಲದಕ್ಕೆ ದರ್ದ್ರ ನನ್ನ ಮಗ ಕರ್ಕೊಂಡು ಹೋದವನು ನಡ್ನೀರ ಕೈ ಕೊಟ್ಟಂಗೆ ಇವನು ಕೈ ಕೊಟ್ಬಿಟ್ನಲ್ಲದಕ್ಕೆ. ಸುಮ್ಕಿರಿ ತಾಯಿ ಬತ್ತನ್ ಸುಮ್ಕಿರಿ. ಎಲ್ಲಿ ಹೋದನದ್ಕೆ ಎಲ್ಲಿ ಹೋದನು ಬತ್ತನ್ ಸುಮ್ಕಿರಿ. ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ಸುಮ್ಕಿರೋದಕ್ಕೆ ಬತ್ತಾನೆ ಕಣ. ಅಯ್ಯೋ ಬರ್ದರ ಹಾಳು ಬಿದ್ದೋಲಿ ಹೋಗಕ್ಕೆ ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ ಕಣಕ್ಕೆ. ದರ್ದ್ರ ನನ್ನ ಮಗ ಯಾವ ಥರದಲ್ಲಿ ಎಷ್ಟು ಮೋಸ ಮಾಡ್ಬೇಕು ಅನ್ಕೊಂಡಿದ್ದಕ್ಕೆ ಈ ಥರ ಮಾಡ್ಬಿಟ್ಟದಕ್ಕೆ ಇವನು ಬತ್ತಾನೆ ಸುಮ್ಕಿರೋದಕ್ಕೆ. ಅದನ್ನೇ ಯತ್ನೆ ಮಾಡಬೇಡಿ.
ಅತ್ತೆ ಒಂಚೂರು ಕಾಪಿನಾರ ಕಾಯಿಸ್ಕೊ ಬರೋಣ.
ಬೇಡಕ ಸುಮ್ಕಿರವ. ಅದಕ್ಕೆ ಯಾವ ಕಳ್ಸ್ಕೊಟ್ಟಿರೋದಕ್ಕೆ ಮುದ್ಲಕ್ಷ್ಮಿಯ ಅದೇ ಕಣಕ್ಕೆ ಐನೂರು ತಕ ಹೋಗಿದೆ ಸಾಸ ಕೇಳಕ್ಕೆ ಅನ್ಬಿಟ್ಟು ಐನೂರು ಹೇಳಿದ್ರು ಭಾನುವಾರ ಚೆನ್ನಾಗದೆ ಕಳಿಸಿ ಅಂದವ್ರು. ಅದಕ್ಕೆ ಈಗ ಅವಳಿಗೆ ಎಷ್ಟು ನಾಲ್ಕು ತಿಂಗಳ ಮೇಲೆ ಒಂದು ಹದಿನೈದು ದಿವಸ ಕಳಿಸ್ಕೊಡಿ ಅಂದವ್ರು. ಅದಕ್ಕೆ ಅದಕ್ಕೆ ಅವಳು ಮುಗಿನ ಹೆಂಗೆ ನೋಡ್ಕೊಳ್ಳೋನಿ ಅಂತ ಅಂತ ಕುಂತಾಳೆ. ನಾವು ಅದಕ್ಕೆ ಅದಕ್ಕೆ ಯತ್ನೆ ಮಾಡೀವಿ. ಏನಿಲ್ಲ ತೊಟ್ಲು ತಿರುಗಿಸ್ಕೊಂಡು ಈಗ ಕಳಿಸ್ತೀವಿ, ಭಾನುವಾರ ದಿವಸ ಕಳಿಸ್ತೀವಿ ಅನ್ಕೊಳ್ಳಿ. ಐದು ದಿವಸ ಇದ್ದೋಳನ್ನ ಕಳಿಸ್ಬಿಡಿ ವಾಪಸ್ಸು. ಒಂಬತ್ತು ತಿಂಗಳ ಗಂಟೆ ಮಡಿಕೊಂಡು ಬಾಂತನ ಗಿಂತನ ಮಾಡಿಬಿಟ್ಟು ಕಳಿಸ್ಕೊಡ್ತೀವಿ. ಇನ್ನೇನದಕ್ಕೆ ಸರಿಯಾ? ಅದಕ್ಕೆ ಅದಕ್ಕೆ ಹಂಗಂದಿರಿ ನೀವು? ಸರಿ ಬಿಡಿ, ನಾವಿಲ್ವಾ ಮಾಡ್ತೀನಿ ಹೋಗಿ. ಐದು ತಿಂಗಳು ಮಾಡಿಲ್ವ ನೀವು? ಏ ನಾನು ಒಂದು ನಾಲ್ಕು ತಿಂಗಳು ಮಾಡ್ತೀನಿ ಹೋಗ್ರದಕ್ಕೆ. ಇನ್ನೇನು ಕೆಲಸ? ಇನ್ನು ಎಲ್ಲಿ ಹೋಗ್ಬೇಕಾಗಿತ್ತು ಹೇಳ್ಬಿಟ್ಟನ್ ಸೋಮ, ಎಲ್ಲೂ ಹೋಗ್ಬೇಡ ನೀನು, ಮಗಿನ ಎತ್ಕೊಂಡು ಕೂತ್ಕೋಬೇಕು ನೀನು. ಅವಳಿಗೆ ಎಷ್ಟು ಸಹಾಯ ಮಾಡಬೇಕು, ಅವಳಿಗೆ ಆದ ಭಂಗ ಮಾಡ್ಕೊಂಡು ನೀನು ನೋಡ್ಕೋಬೇಕು ಕಣವ. ಇನ್ನು ನಾನು ಕಳ್ಸಕ್ಕೆ ಕರ್ಕೊ ಬಂದ್ರುವೆ ತೊಟ್ಲು ತಿರ್ಸ್ಕೊಂಡು ಕರ್ಕೊ ಬಂದ್ಬಿಡ್ತೀನಿ ಇಲ್ಲಿಗೆ. ಇಷ್ಟು ದೊಡ್ಡ ಮನೇಲಿ ಇನ್ನು ನಾವು ಇರಕ್ಕದು ಎಷ್ಟು ತಿಸ್ಕಂಟಂತ ಅಲ್ಲೇ ಇರಕ್ಕದದು ಅಂತ ಅಂದವನದಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ. ಯಾಕೆ ನಾನು ಮನ್ಸೇಲ್ವತ್ಕೆ ನಾನು ನೋಡ್ಕೊತೀನಿ ಹೋಗಿ. ಏನು ಕೆಲಸ ಗನ್ಬರಿ ಕೆಲಸ ಮಾಡೋಕ್ಕೆ ಮನೆ ಮುಂದ್ಗಡೆ ನಲ್ಲಿ ಅದೇ ನೀರು ಬಿಡ್ತಾರೆ. ಆಗ್ಲಂಗೇನು ಬಾವಿ ಸದಕ್ಕೆ ಹೋಗ್ಬೇಕಾ? ನಲ್ಲಿ ಗಿಲ್ಲಿ ಎಲ್ಲ ಹಾಕ್ಸೋನಲ್ಲ. ಮನೆ ಮುಂದೆ ನಲ್ಲಿ ಅದೇ, ಏನು ಕಮ್ಮಿ ತೊಟ್ಟಿ ಕಡೆ ಎಲ್ಲಾನು ಉಣ್ಸೋನ ಇನ್ನೇನು. ಹಾಂ, ತೊಟ್ಟಿ ಕಟ್ಸೋನೆ ಕಡೆ ಉಣ್ಸೋನೆ ಇನ್ನೇನದಕ್ಕೆ ನೀರು ನೀಡಿಗೆಲ್ಲ ಸರಿಯಾಗದೆ. ಏನು ಬತ್ಲ ಅಷ್ಟು ಆಗ್ಲಕ್ಕೆ ಕಟ್ಸೋನೆ. ಹಂಗೂ ರೇಗಿಸ್ತೆ ನಾನು, ಇದೇನಪ್ಪ ಇಷ್ಟೊಂದು ದೊಡ್ಡದಾಗ ಬತ್ಲು ಕಟ್ಸಿದಿಲ್ಲ, ಮಗಿಗೆ ನೀರು ಏಕೆ ಅಂತಾನೆ ಕಟ್ಸಿದಿಲ್ಲ ಅಂತ ನೆಗಾಡ್ತಿದ್ದ. ಹಂಗೆ ಎಲ್ಲ ಅನ್ನೋದಕ್ಕೆ ದೊಡ್ಡದಾಗೆ ಕಟ್ಕೊಳ ದೇವ್ರದಿಂದ. ಹೆಂಗೋ ಅಚ್ಚುಕಟ್ಟಾಗಿ ಇದ್ಬಿಟ್ರೆ ಸಾಕು ನನ್ನ ಮಗ, ಇನ್ನೇನು ಬೇಕದಕ್ಕೆ ನಮಗೆ. ಕಳ್ಸ್ಕೊಡ್ರದಕ್ಕೆ ನೀವು ಸಂಕೋಚ ಪಟ್ಕೋಬೇಡಿ, ಕಳಿಸ್ಕೊಡಿ, ನಾವು ನೋಡ್ಕೊತೀವಿ. ಹೋಯ್ತಾ ಬತ್ತಾ ಇರಿ ನೀವು. ಏನು ದೂರವಾ ದೂರವತ್ಕೆ ಏನು ಈ ಊರು ಬಿಟ್ಟು ಆ ಊರಿಗೆ ಹೋಗ್ಬೇಕು ಕಣೋ, ಅಷ್ಟೊತ್ತಾಯ್ತದೆ ಇಷ್ಟೊತ್ತಾಯ್ತದೆ ನಂಗಿದ್ದದ. ನಾಲ್ಕು ಹೆಜ್ಜೆ ಹಾಕೊಂಡು ನಿಮ್ಮನೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ಕೊಂಡು ಕಾಲ ಕಳೀಲಿ. ಇರ್ಲಿ ಸುಮ್ಕಿರಿ, ನಾನು ಒಂದು ನಾಲ್ಕು ತಿಂಗಳು ಮಾಡ್ತೀನಿ. ಅಲ್ಲಿ ಒಂಬತ್ತು ತಿಂಗಳು ಸರಿ ಆಯ್ತದಲ್ಲ ಇನ್ನೇನು. ನಾವೇನೋ ಅವ್ಳ ಅವ್ಳ ಕೈಲಿ ಏನು ಕೆಲಸ ಮಾಡ್ಸಕ್ಕಿಲ್ಲ ಕತ್ತೆ ಸುಮ್ಕಿರೋದಕ್ಕೆ. ಅಯ್ಯೋ ಕೆಲಸ ಮಾಡಿಸ್ಬೇಡಿ, ನಿಮ್ಮ ಮನೆ ಭಂಗ ಮಾಡಿಸ್ಬೇಡಿ ಅಂತ ನಾವು ಹೇಳಕ್ಕದವ, ಅಡುಗೆನೂ ಮಾಡಿಸ್ಬೇಡಿ ಅಂತ ಹೇಳಕ್ಕಿಲ್ಲ. ಏನೋ ನಿಮ್ಮಿಷ್ಟ, ಹೆಂಗೋ ಅದಕ್ಕೆ. ಅಯ್ಯೋ ನಾನು ಏನವ ಹೇಳನೆ, ನಾನು ಏನು ಹೇಳೋ ಯೋಗ್ಯತೆ ಉಳ್ಸ್ಕೊಂಡಿದ್ದನು ಏನೋ. ಸು ಅವನ ಸುವಮ್ನ್ಯಾಗ ಅಂತಿದ್ದ, ಇರ್ಲಿ ಕಣವ ನಮ್ಮ ಮನೆನೇ ಮಗ, ನೋಡ್ಕವ ಅಚ್ಚುಕಟ್ಟಾಗಿ ಬಾಣ್ತನ ಗಿಂತನ ಮಾಡವ. ನೀನೊಂದು ನಾಲ್ಕು ತಿಂಗಳು ಅತ್ತೆನೋ ಐದು ತಿಂಗಳು ಮಾಡೋರ, ನೀನೊಂದು ನಾಲ್ಕು ತಿಂಗಳು ಮಾಡು, ಅಲ್ಲಿ ಒಂಬತ್ತು ತಿಂಗಳು ಆಯ್ತದೆ ಅಂತ ಅಂತವನೇ. ಅದಕ್ಕೆ ಕಂತೆ ಕಳ್ಸ್ಕೊಡ್ರದಕ್ಕೆ ಮಾಡ್ತೀನಿ ನಾನುವೇ ಪಾಪ. ನನ್ನ ಸೊಸೆ ಅಂದ್ಬಿಟ್ಟು ಅವಳು ಕೂಡ ಅಚ್ಚುಕಟ್ಟಾಗಿ ಒಂದು ದಿವ್ಸಲೂ ಇಲ್ಲ ನಾನು. ಇನ್ನು ಎಲ್ಲಾರೇ ನಿಮ್ಮದೇ ಹೋಯ್ತೀವಿ ಕರದಕ್ಕೆ. ಬೇಜಾರು ಮಾಡ್ಕೋಬೇಡಿ, ಏನು ಕನ್ಬರಿ ದೂರ ಬಂದು ನೀವೇ ನೋಡ್ಕೊಂಡು ಹೋಗಿ. ಇನ್ನೇನದಕ್ಕೆ ಒಂಬತ್ತು ತಿಂಗಳ ಗಂಟೆ ಮಾತ್ರ ನಾನು ಜವಾಬ್ದಾರಿ ಕನದಕ್ಕೆ, ನಾನು ಬಾಣ್ತನ ಮಾಡ್ತೀನಿ. ಸರಿ ಬಿಡ್ರದಕ್ಕೆ, ಹೆಂಗಾಯ್ತದಂಗೆ ಮಾಡಿ. ಇನ್ನೇನದಕ್ಕೆ ಎಷ್ಟು ತಿಂಗಳು ಲಕ್ಷ್ಮಿಗೆ? ಏಳು ತಿಂಗಳಾಗದೆ ಹೊಟ್ಟೆನೆ ಕಣಕ್ಕಿಲ್ಲ. ಇದೇನದಕ್ಕೆ ಹಿಂಗಂತೀರಿ? ಏಳು ತಿಂಗಳಾಗಿದೆ ಅಲೆಯ, ಏಳು ತಿಂಗಳಾಗದೆ. ಹಂಗಾರೆ ಬಾಣ್ತನ ಕಳಿಸ್ಬೇಕು. ಕಳ್ಸೋದ ಹೆರ್ಗೆಯ ಇಲ್ಲೇ ಮಾಡಿಸ್ಬಿಡೋದ. ಇವನು ನಮ್ಮ ಗುಂಡಣ್ಣ ಹೆರ್ಗೆ ಇಲ್ಲೇ ಮಾಡ್ಸವ, ಹೊಸ ದಿವಸ ಬಾಣ್ತನ ನಾವೇ ಮಾಡೋದ ಅಂತವನೇ. ಅಯ್ಯೋ ಎಂತೇನೆ ಅಲ್ಲಿ ಅಂಬ್ಲಿಯೋ ಗಂಜಿ ಅಪ್ಪನ ಮನೆ ಕುಡ್ದಂಗೆ ಅದದ. ಅವರು ಆಲೆ ಹೇಳ್ಕೊಂಡು ಕೂತಾರೆ ಮುಂದಾಗೆ, ಎಂಟು ಹತ್ತು ತಿಂಗಳಿಗೆ ಕಳಿಸಿ ಕಳಿಸಿ ಅಂದರು. ನಾವು ಇಲ್ಲ ಇಲ್ಲ ಹೆರಿಗೆ ಮಾಡಿಸ್ಬಿಟ್ಟು ನಾವು ಕಳಿಸೋದು, ನಾವು ತಪ್ಪು ತಿಳ್ಕೊಬೇಡಿ ನೀವು ಅಂದ್ಬಿಟ್ಟು ಅವ್ರಿಗೆ ಹೇಳಿವಿ. ಅದಕ್ಕೆ ಇರಲಿ, ಹೆರಿಗೆ ಗಂಟಿದ್ದೋಳನ್ನ ಹೆರಿಗೆ ಮಾಡಿಸ್ಬಿಟ್ಟು ಆಮೇಲೆ ಬಾಂತಿ ಕಳಿಸ್ಕೊಡೋದು ಮಗಿನ ಬಾಂತಿನ್ವೆ. ಇನ್ನೇನದಕ್ಕೆ ಅವ್ರ ಊರಲ್ಲಿ ಭಾಳ ದೂರವಂತೆ ಅಮ್ಮವ್ರ ಮನೆಗೆ ಹೆರಿಗೆ ಮಾಡಿಸ್ತಾರಲ್ಲ ಅವ್ರ ಮನೆ. ಅದಕ್ಕೆ ಯಾಕೆ ಬೇಕು ನಮ್ಮನೆ ಬದುಕ ನಾವು ಹುಷಾರು ಮಾಡ್ಕೋಬೇಕಲ್ವ. ಅದಕ್ಕೆ ಉಂಕ ಸುಮ್ಕಿರಿ, ಏನಂತೆ ಸುಮ್ಕಿರೋದಕ್ಕೆ ನೀವೇ ಹೆರಿಗೆ ಮಾಡ್ತೀರಿ ಅಲ್ವಕ್ಕೆ? ಹ್ಞೂ ನಾನೇ ಮಾಡ್ತೀನಿ ಹೆರಿಗೆ. ಅದಕ್ಕೆ ಕನಕ್ಕೆ ಇನ್ನು ಯಾರಿಗೂ ಹೇಳಕ್ಕಿಲ್ಲ, ನೀವು ಸಿಯ ನಿಂತ್ಕೊಂಡು ಸಿ ಮಾಡಿಸ್ಕೊಟ್ಬಿಡ್ಬೇಕದಕ್ಕೆ. ಇದೇನಕ್ಕೆ ಹಿಂಗೆ ಕೇಳ್ಕೋಬೇಕಾ ನೀವು, ಇಷ್ಟೊಂದು ಕೇಳ್ಬೇಕದಕ್ಕೆ? ಇವು ಏನು ಲಕ್ಷ್ಮಿ ಏನು ಬೇರೆ ಅವಳ? ಸರಿ ಬಿಡು ನೀನುವೆ. ಅಲಕನಕ್ಕೆ ನನ್ನ ತಮ್ಮನ ತಮ್ಮನ ಸೊಸೆಗೆ ನನ್ನ ಅಪ್ಪನ ಮನೆ ಬೆಳಗಕ್ಕೆ ಅಂತ ಹುಡ್ತಿರೋ ಮಗಿನ ನಾನು ಹೆರಿಗೆ ಮಾಡ್ದೆ ಇನ್ಯಾರು ಮಾಡೋರು? ನಾನೇ ಮಾಡ್ತೀನಿ ಸುಮ್ಕಿರಿ, ನಾನೇ ಮಾಡ್ತೀನಿ ಸುಮ್ಕಿರೋದಕ್ಕೆ. ಸರಿ ಕನತ್ಕೆ. ಅದಕ್ಕೆ ನೋಡದ ಏನು ಕತೆ, ಬೆಳಗಾವ್ ಗಿಳ್ಗಾವೆಲ್ಲ ಬೆಳ್ಕೊಂಡು ಒಳಗೆ ಎತ್ ಮಡಿಕೊಂಡಿದ್ದಾರೆ, ಹೆಂಗೆ ನೋಡ್ಕೊ ಬರ್ತೀನಿ ಅಂದ್ಬಿಟ್ಟು ಅಕ್ನು ಕುಂತಿದ್ಲು. ಹೊಸಿ ತಡ್ನೆ ಕಾಳು ಇವತ್ತು ಒಂಚೂರು ಬಿಸ್ಲಿತ್ತಲ್ಲ, ಆಕೆ ತಡ್ನೆ ಕಾಳೆಲ್ಲ ಬೀದಿಲಿ ಒಣಗಾಕೊಂಡು ಕೂತಿದ್ಲು. ನಾನು ಹೋಗ್ಬಿಟ್ಟು ಬರ್ತೀನಿ ತಾಡಕ ಅಂದ್ಬಿಟ್ಟು.
ಬಂದೆ. ಬೀಗ್ಲ ಸೇಲ್ ಮಡಗಿದ್ರು. ಸೋಮ ವಾತಾರ್ಲೇ ಕೊಟ್ಟಿದ್ದೆ ಬೀಗವ. ನಾನು ಇರಕ್ಕೆಲ್ಲ ಹೊಲ್ತಕ್ ಹೋಯ್ತೀನಿ, ಬೀಗ ಈಗ ತಕೊಳ್ಳಿ ಅಂದ್ಬಿಟ್ಟು ತಂದೆ ಅಲ್ಲಿಗೆ ಕೊಟ್ಟಿದ್ದ. ಓ ನೋಡ್ದ ಮತ್ತೆ ಸರಿ ಸುಮ್ಕಿರಿ ಆಯ್ತು. ಅಲ್ಲಿಗೆ ತಂದು ಕೊಟ್ಟಿದ್ನಲ್ಲ, ಅದಕ್ಕೆ ನಾನು ತುಂಬ್ಕೊಂಡು ನಿಂಗುನ್ನ ಈ ಗಾಡಿಗೆ ಹೇಳ್ಕೊಂಡು ಎಲ್ಲ ತುಂಬ್ಕೊ ಬಂದಕನದಕ್ಕೆ. ಏನು ಒಸಿದವಕ್ಕೆ ಒಸಿದವ ಬ ಪಾತ್ರೆಗಳು, ಅಯ್ಯೋ ಸುಮ್ಕಿರಿ ಅತ್ತಾಗೆ ಎಲ್ಲನೂ ಅಚ್ಚುಕಟ್ಟ ನಾಳೆಗೆ ಬೆಳಿಕಬೇಕು. ಅದಕ್ಕೆ ಬೆಳಿಕೊಂಡು ಗಿಳ್ಕೊಂಡು ಲಕ್ಷ್ಮಿ ಮುದ್ದು ಲಕ್ಷ್ಮಿ ಕರ್ಕ ಬರೋದಕ್ಕೆ ಎಲ್ಲ ನೇರ್ ಮಾಡ್ಬಿಟ್ಟೆ ಕರ್ಕ ಬರ್ತೀವಿ ಕಣಕ್ಕೆ. ಇನ್ನು ಭಾನುವಾರ ಮೂರ್ನಾಲ್ಕು ದಿವಸ ಅದೇ ಅಲ್ವಾ? ಹ್ಞೂ, ಇವತ್ತು ಗುರುವಾರ ಅಲ್ವ? ಅದಕ್ಕೆ ಇವತ್ತು ಗುರುವಾರ ಅಲ್ವ್ರಾ? ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ನಾಲ್ಕು ದಿವಸ ಅದೇ. ಇನ್ವೇ ಕತೆ ಮಾಡ್ಕೊಳ್ಳಿ ತಳರ್ಕೆ ಮಾಡ್ಕೊಳ್ರಕ್ಕೆ. ಅಯ್ಯೋ ಯಾವ ಭಂಗ ಮಾಡ್ಕೊಳಕ್ಕೆ.
ಅತ್ತೆ, ಕಾಪಿ ಕಾಯಿಸ್ಕೊ ಬರೋಣ.
ಬೇಡ ಕಣವ, ಬೇಡಕ ಸುಮ್ಕಿರು. ಕಾಪಿ ಗೀಪಿ ಕುಡಿಯಕ್ಕಿಲ್ಲ, ಅಭ್ಯಾಸ ಇಲ್ಲ ಜಾಸ್ತಿ ನಾವು ಕುಡಿಯಕ್ಕಿಲ್ಲ.
ಹಾಲನ್ನ ಕುಡೀರಿ.
ಬೇಡ, ಹಾಲು ಬೇಡ. ಅಯ್ಯೋ ಹಾಲು ಬೇಡ, ಕಾಪು ಬೇಡ ಕತೆ. ಅವೆಲ್ಲ ಅಭ್ಯಾಸ ಇಲ್ಲ ಕಣ್ಮಗ ನನಗೆ, ಅಭ್ಯಾಸ ಇಲ್ಲ ಕಣಕ್ಕೆ ನನಗೆ. ಅಯ್ಯೋ ಅದಕ್ಕೆ ನನಗೂ ಅಷ್ಟೇ ಕಣಕ್ಕೆ, ಅವೆಲ್ಲ ನನಗೆ ಹಿಡಿಯಕ್ಕಿಲ್ಲ ಕಣಕ್ಕೆ. ಈ ಕಾಫಿ ಟೀ ಹಾಲು ನಾನು ಜಾಸ್ತಿ ಕುಡಿಯಕ್ಕಿಲ್ಲ. ಎಲ್ಲರೂ ಓದ್ತಾವು, ಅಪ್ಪಾರ ಹಿಂಸೆ ಮಾಡ್ತಾರಲ್ಲ ಕುಡೀರಿ ಕುಡೀರಿ ಅನ್ಕೊಂಡು ಆಗ ಒಂದೊಂದು ಚೂರು ಕುಡಿತೀನಿ ಅಷ್ಟೇ ಕಣಕ್ಕೆ. ಸರಿ ಮನೆ ತಗ ಬನ್ನಿ. ಒಬ್ಬಿಟ್ಟು ಅಲ್ಲೇ ಒಬ್ಬಿಟ್ಟು ಮಾ ಒಬ್ಬಿಟ್ಟು ಊಟ ಮಾಡ್ತಾರೆ, ಊಟ ಮಾಡ್ಕೊಂಡು ಬರೀವ್ರಂತೆ ಬರ್ರೋದಕ್ಕೆ. ಸುಶೀಲಾ ನೀನು ಬವ್ವ ಈಗ ಯಾಕತ್ಕೆ ಒಬ್ಬಿಟ್ಟು ಲಕ್ಷ್ಮಿ ತಿನ್ಬೇಕು ಅಂತಿದ್ಲು, ಅದಕ್ಕೆ ಕಂತ ಮಾಡಿಸ್ತೆ ಕಣಕ್ಕೆ. ಅಯ್ಯೋ ಏನು ಆಳ ಹಬ್ಳ ತಿನ್ಕತ್ತಿದ್ಲ, ನಡೀರಿ. ಹ್ಞೂ ಸರಿ ಕಣಕ್ಕೆ ಆಯ್ತು, ಬತ್ತಿ ನಡ್ರದ್ಕೆ ಬತ್ತಿ ನಡೀರಿ. ಐನು ವಸತಿ ಏನು ಏ ನಡೀರಿ ನೀವು, ಎದ್ ಬನ್ರೀಗ. ಸುಶೀಲಾ ಬಾ ನೀನು.
ಅತ್ತೆ ತಡೀರಿ, ಮಗ ಎದಳ್ಳಿ.
ಓ ಮಗ ಮನೆಗಿದ್ದದ? ಸರಿ ಆಯ್ತು, ಮುಗಿನ ಕರ್ಕೊಂಡು ಎದ್ಮೇಲೆ ಬನ್ರವ.
ಹ್ಞೂ ಸರಿ ಅತ್ತೆ, ಆಯ್ತು ಬರ್ತೀವಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.